ಬೈಲಹೊಂಗಲ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅಂಗಡಿ ಮುಗ್ಗಟ್ಟುಗಳ ಆಂಗ್ಲ ಭಾಷೆಯ ನಾಮಫಲಕಗಳಿಗೆ ಮಸಿ ಬಳೆದು ಹರಿದು ಹಾಕಿರ್ತಕ್ಕಂಥ ಘಟನೆ ನಡೆದಿದೆ. ಪಟ್ಟಣದ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಬೃಹತ್ ಜನಜಾಗೃತಿ ಪ್ರತಿಭಟನಾ ಮೆರವಣಿಗೆ ಮೂಲಕ ಕನ್ನಡ ಇಲ್ಲದ ಆಂಗ್ಲ ಭಾಷೆಯ ನಾಮಫಲಕಗಳ ತೆರವು ಕಾರ್ಯ ನಡೆಸಿದ್ರು. ನೂರಾರು ಕರವೇ ಕಾರ್ಯಕರ್ತರು ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ಆಂಗ್ಲ ಭಾಷೆಯ ನಾಮಫಲಕಗಳಿಗೆ ಮಸಿ ಬಳೆದು ಹರಿದು ಹಾಕ್ತಿದ್ದಂತೆ ಅಂಗಡಿಕಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ ಹಿಂದಿಯಲ್ಲಿ ಮಾತನಾಡಿದ್ದಕ್ಕೆ ಮತ್ತಷ್ಟು ಆಕ್ರೋಶಗೊಂಡ ಪ್ರತಿಭಟನಾಕಾರರು ಬ್ಯಾಂಕುಗಳಲ್ಲಿ ಕಡ್ಡಾಯವಾಗಿ ಕನ್ನಡದಲ್ಲಿ ಮಾತನಾಡಬೇಕು, ಇಲ್ದಿದ್ರೆ ರಾಜೀನಾಮೆ ನೀಡಿ ಹೋಗಬೇಕು ಅಂತ ಒತ್ತಾಯಿಸಿದ್ರು. ಕರವೇ ಜಿಲ್ಲಾ ಸಂಚಾಲಕ ಶಿವಾನಂದ ಕೋಲಕಾರ, ತಾಲೂಕು ಅಧ್ಯಕ್ಷ ರಾಜು ಬೋಳಣ್ಣನವರು ಮಾತನಾಡಿ, ಪುರಸಭೆ ವ್ಯಾಪ್ತಿಗೆ ಬರುವಂತಹ ಎಲ್ಲ ಅಂಗಡಿ ಮುಗ್ಗಟ್ಟುಗಳ ನಾಮಫಲಕದಲ್ಲಿ ಸರ್ಕಾರದ ಆದೇಶದನ್ವಯ 60% ಕನ್ನಡ ಭಾಷೆಯನ್ನು ಬಳಸಲು ಕಡ್ಡಾಯಗೊಳಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು, ಪದಾಧಿಕಾರಿಗಳು, ಅಂಗಡಿ ಮಾಲೀಕರಲ್ಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಸಾಕಷ್ಟು ಬಾರಿ ಮನವಿ ಮಾಡಿಕೊಳ್ಳಲಾಗಿದ್ದು, ಒಂದು ವಾರಗಳ ಕಾಲ ಗಡುವು ನೀಡಿದರೂ ಸಂಬಂಧವಿಲ್ಲದಂತೆ ವರ್ತಿಸಿದ ಅಂಗಡಿಕಾರರ ಆಂಗ್ಲ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಿ ಎಚ್ಚರಿಕೆ ನೀಡಲಾಯಿತು. ಇನ್ನು ನಗರ ಘಟಕ ಅಧ್ಯಕ್ಷ ಶಿವಾನಂದ್ ಕುರಬೇಟ, ಕಾರ್ಯಕರ್ತರಾದ ಮಲ್ಲಿಕಾರ್ಜುನ್ ಬಾಜಿ, ಅಭಿಷೇಕ ಕಲಾಳ, ಸಿದ್ದರೂಢ ಹೊಂಡಪ್ಪನವರ್, ಅಭಿಷೇಕ ಹಡಪದ, ಸೋಯಬ ಸಂಗೊಳ್ಳಿ, ಫಕ್ರು ಸಾಬ್ ಕುಸಲಾಪುರ, ಸಲ್ಮಾನ್ ಗಗ್ಗರಿ, ಆನಂದ ಹೊಂಗಲ ಸೇರಿದಂತೆ ನೂರಾರು ಕಾರ್ಯಕರ್ತರು ಹಾಜರಿದ್ದರು. ಸುದರ್ಶನ್, NKS TV4, Bailhongal.
ವೇದಿಕೆ ಇವತ್ತು ಮಂಗಳವಾರ ದಿನಾಂಕ 19/12/2023. ಈ ಉದ್ದೇಶ ಪ್ರತಿಭಟನೆ ಒಂದು ಯಾವ ಕಂದ್ರೆ ಕರ್ನಾಟಕದಲ್ಲಿ ಕನ್ನಡನೇ ಸಾರ್ವಭೌಮನಾಗಿರ್ಬೇಕು. ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲೂ ನೋಡ್ರಿ, ಆಮೇಲೆ ತಮಿಳುನಾಡಿನಾಗ ನೋಡ್ರಿ, ಪಕ್ಕದ ರಾಜ್ಯಗಳಾಗ ಆಯಾ ಪ್ರಾದೇಶಿಕ ಭಾಷೆಗೆ ಪ್ರಾಮುಖ್ಯತೆ ಮೊದಲೈತಿ. ಇಲ್ಲಿ ಕರ್ನಾಟಕದಾಗ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳ ಕಡೆಯಿಂದ ಯಾವುದೇ ಇದರಿಂದ ಕನ್ನಡಕ್ಕೆ ಪ್ರಾಮುಖ್ಯತೆ ಇಲ್ಲ. ಇದನ್ನ ಮನವಿ ಕೊಟ್ಟಿಗೆ ಸಹ ನಾವು 15 ದಿನ ಗಡುವು ಹೋದ್ರು ಒಬ್ರು ಅಧಿಕಾರಿಗಳು ಸಂಬಂಧಪಟ್ಟವರು ಯಾರು ಇದ್ರ ಬಗ್ಗೆ ಒಂದು ವಿಶೇಷ ಒಂದು ಸಭೆ ಕರೀದಾಗ್ಲಿ ಮುಟ್ಟದಾಗ್ಲಿ ಯಾರು ಮಾಡಿಲ್ಲ. ಅದೇ ಮುಂದಿನ ದಿನಗಳಲ್ಲಿ ನೀವೇನಾದರೂ ಬೇಜವಾಬ್ದಾರಿಯನ್ನ ವಹಿಸಿದರೆ ಮುಂದಿನ ಅನಾಹುತಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆ ಆಗ್ತೀರಿ ಅಂತ ಹೇಳಕ್ ಬಯಸ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ವಿನಂತಿ ಮಾಡ್ಕೋತೀವಿ. ಈಗಾಗಲೇ ಸಾಂಕೇತಿಕ ಜನಜಾಗೃತಿ ಏನ್ ಮಾಡಿದೀವಿ, ಇವತ್ತಷ್ಟೇ ಅಲ್ಲ, ಇನ್ನು 27ನೇ ತಾರೀಕು ಬರೋದ್ರೊಳಗ ಪ್ರತಿಯೊಂದು ಕನ್ನಡ ಬೋರ್ಡ್ಗಳನ್ನ ಪೂರ್ಣ ಸಂಪೂರ್ಣವಾಗಿ ತೆರವುಗೊಳಿಸ್ಬೇಕಂತ ನಮ್ದೊಂದು ಕಡೆ ಎಚ್ಚರಿಕೆ ಇದು. ಅವತ್ತೇನಾರ ನೀವು ತೆರವುಗೊಳಿಸ್ಲಿಲ್ಲ ಅಂದ್ರೆ ನಾವಾಗೆ ಅವನ ಒಡೆದ ಕೆಲಸ ಪೂರ್ಣ ರೋಡಿಗೆ ಹಾಕ್ತೇವಂತ ಒಂದು ಎಚ್ಚರಿಕೆಯನ್ನು ನೀಡ್ತೀವಿ.
ಸರ್, ಕನ್ನಡ ನಾಡಿನಲ್ಲಿ ಕನ್ನಡ ಬೋರ್ಡ್ಗಳನ್ನ ಹಾಕ್ರಿ ಅಂತ ಎಚ್ಚರಿಸುವಂತ ಒಂದು ವಿಪರ್ಯಾಸ ಬಂದಿದೆ ಸರ್, ಅದ್ರ ಕುರಿತಾಗಿ ಏನ್ ಹೇಳ್ತೀರಿ?
ನಾವು ಹೋರಾಟಗಾರರು ಅಷ್ಟೇ ಕನ್ನಡಕ್ಕಾಗಿ ಇರಬಾರ್ದು. ಪ್ರತಿಯೊಬ್ಬರು ಏನು ಜನರು ಅದಾರಲ್ಲ ಅವ್ರಿಗೆಲ್ಲರಿಗೂ ಕನ್ನಡ ಅಭಿಮಾನ ಬರಬೇಕು. ಕನ್ನಡ ಅಭಿಮಾನ ಬರುವ ಹಂಗ ನಾವ್ ಏನಾರ ಕೆಲಸ ಮಾಡತ್ತೇವೆ ಅಂತಂದ್ರೆ ಅದು ರಕ್ಷಣಾ ವೇದಿಕೆ ಅಷ್ಟೇ ಮಾಡತೈತಿ.